Friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ತಮ್ಲೈನ್ ನೋಡ್ ತಮ್ಲೈನ್ ನೋಡಿದ್ದೀರಾ, ಆಲ್ರೆಡಿ ಗೊತ್ತಾಗಿದೆ. ಹೌದು, Mono ಆದಮೇಲೆ ಮೆಂಬರ್ಶಿಪ್ ಏನಕ್ಕೆ ತಗೋಬೇಕು ಅಂತ ಕೇಳ್ತಿದ್ದಾರೆ ತುಂಬ ಜನ. ಹಾಗೂ ನನಗೂ ವೈ ಟಿ ಸ್ಟುಡಿಯೋದಲ್ಲಿ ಒಂದು ಮೆಸೇಜ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಇದೊಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಕೂಡ Mono ಆದಮೇಲೆ Mono channel ಅವ್ರಿಗೆ ಸಬ್ಸ್ಕ್ರೈಬ್ ಥರನೇ ಮೆಂಬರ್ಶಿಪ್ ತೊಗೊಳೋದ್ರಿಂದ ಅವ್ರಿಗೂ ಕೂಡ ಒಂದು ಎಲ್ಪ್ ಆಗುತ್ತೆ. ಅದು ಸಬ್ಸ್ಕ್ರೈಬ್ ಥರನೇ ನಾವು ಇದರಲ್ಲಿ ಆ ಮೆಂಬರ್ಶಿಪ್ದು ಸಬ್ಸ್ಕ್ರೈಬ್ ಎಷ್ಟಿದೆ ಅನ್ನೋದೊಂದು ಕೌಂಟಿಂಗ್ ಇರುತ್ತೆ, ಮತ್ತು ಅವ್ರಿಗೆ ಡಾಲರ್ ಆಗೋದಕ್ಕೂ ಕೂಡ ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರನೇ ಮೆಂಬರ್ಶಿಪ್ ಅನ್ನೋದನ್ನು ತಗೋಬೇಕು ಅಂತ ಕೇಳೋದು. ಸೂಪರ್ ಚಾಟು ಅಷ್ಟೇ, ಲೈವ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಅದು ತುಂಬ ಚೆನ್ನಾಗಿದೆ ವಿಡಿಯೋ, ಒಂದು ಯೂಸ್ ಇದೆ ವಿಡಿಯೋ ಅನ್ನೋದಕ್ಕೋಸ್ಕರ ಅಷ್ಟೇ ಸೂಪರ್ ಚಾಟ್ ತೊಗೋಬೇಕು ಅಂತ ಹೇಳೋದು. ಅದು ಕೂಡ ನಮಗೆ ವೈ ಟಿ ಸ್ಟುಡಿಯೋದಲ್ಲಿ ಒಂದು ಮೆಸೇಜ್ ಬಂದಿದೆ, ಅದಕ್ಕೋಸ್ಕರನೇ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you. ಹಾಗೆ ಸೂಪರ್ ಚಾಟು ಮೆಂಬರ್ಶಿಪ್ಪು ಕೂಡ ತೊಗೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಕಮ್ಮಿ ಅಮೌಂಟ್ ಒಂದೇ ಇದೆ, ಎಂಬತ್ತೊಂಬತ್ತು ರೂಪಾಯಿದು ಅಮೌಂಟ್ ಒಂದಿದೆ, ತಗೊಳ್ಳಿ, ಸಪೋರ್ಟ್ ಮಾಡಿ. ನಾವು ಕೂಡ ನಿಮಗೆ ನಿಮ್ಮ ಚಾನಲ್ Mono ಆದಮೇಲೆ ನಾವು ಕೂಡ ರಿಪ್ಲೈ ಮಾಡಿ ತಗೋತೀವಿ. ಯಾರಿಗೂ ತೊಗೊಂಡಾದಮೇಲೆ ತಗೊಳ್ಳಲ್ಲ ಅಂತ ಹೇಳೋದಿಲ್ಲ. ಖಂಡಿತ ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾವತ್ತೂ ಮೊದಲೇ ನಾವು ಸಪೋರ್ಟ್ ತೊಗೊಂಡು ಕೈ ಬಿಡೋ ಅಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ಮತ್ತು ಮೆಂಬರ್ಶಿಪ್ ತೊಗೊಳೋದ್ರಿಂದ ನಾವು ನಿಮಗೆ ಬೇರೆ ಸಪ್ರೇಟ್ ವೀಡಿಯೋ ಹಾಕ್ತೀವಿ, ಶಾರ್ಟ್ಸ್ ವಿಡಿಯೋ ಆಗಿರ್ಬೋದು, ನಿಮಗೆ ಲೈವ್ ಆಗಿರ್ಬೋದು, ಮತ್ತು ಏನಾದ್ರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದ್ದಿದ್ರೂ ಕೂಡ ನಾವು ಶೇರ್ ಮಾಡ್ಕೋತೀವಿ. ಅದರಲ್ಲಿ ಸಪ್ರೇಟಾಗಿ ನಿಮಗೆ ಬೇರೆ ವಿಡಿಯೋ ಬರುತ್ತೆ. ಮತ್ತು ನಾವು ಹಾಕಿದ ತಕ್ಷಣ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ ನಿಮಗೆ ಮೊದಲು ವಿಡಿಯೋ ಬರುತ್ತೆ ಅದು. ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋ ಇದೊಂದು ಸಣ್ಣ ವಿಡಿಯೋನ ಮಾಡಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮೆಂಬರ್ಶಿಪ್ಪು ಸೂಪರ್ ಚಾಟನ್ನು ತೊಗೊಳ್ಳೋರಿದ್ರೆ ತೊಗೊಂಡು ಸಪೋರ್ಟ್ ಮಾಡಿ. ನಾವು ಕೂಡ ನಿಮ್ಮ ಚಾನಲ್ಲು Mono ಆದಮೇಲೆ ನಿಮಗೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ, ಎಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನಾಲ್ಕು ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Thank you.